ತೋರಿ ಮಹಾಬಯಲಿನಲ್ಲಿ ಬಯಲಾಗಿರುವಂತಹ ಶ್ರೀಮನ್ ನಿರಂಜನ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ಧಲಿಂಗ ಅಪ್ಪಗಳವರ ದಿವ್ಯ ಪ್ರಕಾಶದಲ್ಲಿ ನಮಗೆಲ್ಲರಿಗೂ ಪರಮಾರಾಧ್ಯ ಗುರುಗಳಾಗಿರುವಂತಹ ಶ್ರೀಮನ್ ನಿರಂಜನ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ದರಾಮ ಅಪ್ಪಂಗಳವರ ದಿವ್ಯ ಸನ್ನಿಧಾನದಲ್ಲಿ ಎಲ್ಲ ಕಾರ್ಯಕ್ರಮಗಳು ಸಾಂಗೋಪಾಂಗವಾಗಿ ನೆರವೇರ್ತಾ ಬಂದಿವೆ. ಇವತ್ತು ಕೊನೆಯ ದಿನದ ಪ್ರವಚನ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಪಾವನ ಸನ್ನಿಧಾನವನ್ನ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ವೇದಿಕೆಗೆ ದಯಮಾಡಿಸಿ ನಮಗೆಲ್ಲರಿಗೂ ಕೂಡ ದರ್ಶನ ಆಶೀರ್ವಾದ ಆಶೀರ್ವಚನವನ್ನು ಕರುಣಿಸಲಿರುವ ಬಾಳ ಬೆಳಗು ಪರಮಾರಾಧ್ಯ ಗುರುಗಳಾದ ಗದುಗಿನ ಜಗದ್ಗುರು ಮಹಾಸನ್ನಿಧಿಯವರ ಪವಿತ್ರ ಸನ್ನಿಧಿಗೆ ಭಕ್ತಿಯ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ, ಸರಳ ಸಜ್ಜನಿಕೆಯ ಸಾಕಾರ ಮೂರ್ತಿಗಳಾದ ಕನ್ನಡದ ಕಟ್ಟಾಳುಗಳಾಗಿ ಕನ್ನಡದ ಕೆಲಸವನ್ನು ಮಾಡ್ತಾ ಇರುವಂತಹ ಬೈರನಹಟ್ಟಿ ಹಾಗೂ ಶಿರೋಳದ ಪರಮ ಪೂಜ್ಯ ಮಹಾಸ್ವಾಮೀಜಿಯವರಲ್ಲಿ ಭಕ್ತಿಯ ಶರಣುಗಳನ್ನು ಸಲ್ಲಿಸಿ, ಲಿಂಗ ಪೂಜಾ ನಿಷ್ಠರಾಗಿ ಸಜ್ಜನಿಕೆಯ ಸಾಕಾರ ಮೂರ್ತಿಗಳಾಗಿರುವಂತಹ ಹೋತನಹಳ್ಳಿಯ ಪರಮ ಪೂಜ್ಯರ ದಿವ್ಯ ಚರಣಕ್ಕೆ ಭಕ್ತಿಯ ಶರಣುಗಳನ್ನು ಸಲ್ಲಿಸಿ, ಸಿಂದಗಿಯ ಪರಮ ಪೂಜ್ಯರ ದಿವ್ಯ ಆದರ್ಶಗಳನ್ನು ತಮ್ಮ ಬದುಕಿನುದ್ದಕ್ಕೂ ಅಳವಡಿಸಿಕೊಂಡು ಈ ಮಠವನ್ನ ಸಮರ್ಥವಾಗಿ ವ್ಯವಸ್ಥೆಯನ್ನು ಮಾಡ್ತಾ ಮಾಡ್ತಾ ತಮ್ಮ ಎಲ್ಲ ಸಿಬ್ಬಂದಿಯವರೊಡನೆ ಶ್ರೀ ಕುಮಾರೇಶ್ವರ ಧಾರ್ಮಿಕ ಪಾಠಶಾಲೆಯನ್ನ ಸಮರ್ಥವಾಗಿ ಮುನ್ನಡೆಸ್ತಾ ಇರುವಂತಹ ಹಿರಿಯರಾದ ಶಿವಬಸಯ್ಯ ಆರಾಧ್ಯ ಮಠರವರನ್ನೇ ಮೊದಲು ಮಾಡಿಕೊಂಡು ಎಲ್ಲ ಗುರು ವರ್ಗದವರಲ್ಲಿ ನಾದ ನಿನಾದ ಸುನಾದಗಳ ಮೂಲಕ ಸಂಗೀತದ ಮೆರಗನ್ನು ತಂದುಕೊಟ್ಟಿರುವಂತಹ ಪ್ರತಿಭಾವಂತ ಸಂಗೀತಗಾರರಾದ ಸಂಗಮೇಶ್ ಅವರಲ್ಲಿ, ಷಣ್ಮುಖಯ್ಯ ಅವರಲ್ಲಿ, ತೋಟೇಂದ್ರ ಕುಮಾರ್ ಅವರಲ್ಲಿ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಇಲ್ಲಿ ಪ್ರವಚನವನ್ನು ಕೇಳಲು ಆಗಮಿಸಿರುವಂತಹ ಎಲ್ಲ ಶರಣ ತಂದೆ ತಾಯಿಗಳೇ, ಒಟುಗಳೇ, ತಮಗೆಲ್ಲ ಶರಣು ಶರಣಾರ್ಥಿ. ಶರಣರ ಜೀವನ ದರ್ಶನ ಎನ್ನುವಂತಹ ಪ್ರವಚನವನ್ನ ನಾವೆಲ್ಲರೂ ಕೇಳ್ತಾ ಇದ್ದೇವೆ. ಶರಣರು ಆತ್ಮ ಕಲ್ಯಾಣ ಮತ್ತು ಲೋಕ ಕಲ್ಯಾಣವನ್ನ ಸಾಧಿಸ್ತಾ ಸಾಧಿಸ್ತಾ ಸ್ವತಃ ಅವರೇ ಶಿವ ಆಗಿ ಬಿಡ್ತಾರೆ ಅನ್ನುವಂತಹ ವಿಚಾರಗಳನ್ನ ನಾವು ಕೇಳ್ತಾ ಬಂದಿದ್ದೇವೆ. ಹನ್ನೆರಡನೆಯ ಶತಮಾನದಲ್ಲಿ ಮರುಳಶಂಕರ ದೇವ ಅನ್ನುವಂತಹ ಒಬ್ಬ ಅಪರೂಪದ ಶರಣರಿದ್ದರು. ಅವ್ರ ಕೆಲಸ ಏನು ಅಂದ್ರೆ ಪ್ರಸಾದದ ಕುಂಡದ ಹತ್ರ ಇರ್ತಿದ್ರು, ಅಲ್ಲಿ ಸ್ವಚ್ಛತೆಯನ್ನು ನೋಡ್ಕೊಳ್ತಾ ಇದ್ರು. ಮರುಳಶಂಕರ ದೇವರು ಸೇವೆಯನ್ನೇ ತಮ್ಮ ಜೀವ ಜೀವಾಳವಾಗಿಸಿಕೊಂಡಿರುವಂತಹ ಮರುಳಶಂಕರ ದೇವರನ್ನ ನೋಡುವುದೇ ಒಂದು ಆನಂದ. ಒಂದು ಲಕ್ಷ ತೊಂಬತ್ತಾರು ಸಾವಿರ ಗಣಗಳು ನಿತ್ಯ ಪ್ರಸಾದವನ್ನು ಸ್ವೀಕಾರ ಮಾಡುವಂತಹ ಒಂದು ಸಂದರ್ಭ. ಕಲ್ಯಾಣದನ್ನ ಬಸವಣ್ಣ ಈ ಎಲ್ಲ ವ್ಯವಸ್ಥೆಯನ್ನ ಸಮರ್ಥವಾಗಿ ಮುನ್ನಡೆಸ್ತಾ ಇದ್ರು. ಶಾಂತ ಆಗಬೇಕು, ಅಲ್ಲೆಲ್ಲಲ್ಲೆಲ್ಲ ಗಲಾಟೆ ಆಗ್ತದೆ.
ಏಯ್ ಅಲ್ಲಿ ಏಯ್ ಅಲ್ಲಿ ಮಾತಾಡತ್ರಿ, ಅಲ್ಲೇ ಕೂತಾರ್ರಿ, ಅಲ್ಲಿ ಅಡ್ಡಾಡ್ರಿ.
ಅಲ್ಲಮ ಪ್ರಭುದೇವರು ಕಲ್ಯಾಣಕ್ಕೆ ಬರ್ತಾರೆ. ಕಲ್ಯಾಣಕ್ಕೆ ಬಂದಿರುವಂತಹ ಅಲ್ಲಮ ಪ್ರಭುದೇವರು ಬಸವಣ್ಣನವರ ಯೌಗಿಕ ಜೀವನವನ್ನು ಕಂಡು ಮೂಕ ವಿಸ್ಮಿತನಾಗ್ತಾರೆ. ಬಸವಣ್ಣ, ಎಂತಹ ನಾಡನ್ನ ನೀನು ಕಟ್ಟಿದ್ದೀಯಪ್ಪ ಇಲ್ಲಿ. ಕಾಯಕ, ದಾಸೋಹ, ಸಮಾನತೆ, ಸ್ವಾತಂತ್ರ್ಯತೆಗಳ ಅಡಿಪಾಯದ ಮೇಲೆ ಸಮೃದ್ಧ ಸಮಾಜವನ್ನು ಕಟ್ಟಬೇಕು ಅಂತ ಹೇಳಿ ನೀನು ಕೈಗೊಂಡಿರುವಂತಹ ಎಲ್ಲ ಕಾರ್ಯಗಳು ಎಷ್ಟು ಚಲೋ ಅದಾವ ಬಸವಣ್ಣ. ಯಾಕಂದ್ರೆ ಅಲ್ಲಮ ಪ್ರಭುದೇವರು ಯಾರನ್ನು ಹೊಗಳೋರಲ್ಲ. ಅತ್ಯಂತ ತೇಜಸ್ಸಿನಿಂದ ಓಜಸ್ಸಿನಿಂದ ಕೂಡಿರುವಂತಹ ಅಲ್ಲಮ ಪ್ರಭುದೇವರು ಸುಖ ಸುಮ್ಮನೆ ಯಾರನ್ನು ಹೊಗಳಿದವರಲ್ಲ. ಅಂತಹ ಅಲ್ಲಮ ಪ್ರಭುದೇವರು ಕಲ್ಯಾಣದನ್ನ ಬಸವಣ್ಣನನ್ನ ನೋಡಿ ಆನಂದ ತುಂದಿಲರಾಗಿ ಹೃದಯ ತುಂಬಿ ಮಾತಾಡ್ತಾರೆ. ಬಸವಣ್ಣ, ಕಲ್ಯಾಣ ಅನ್ನುವಂತಹ ಪಟ್ಟಣದೊಳಗ ಎಂತೆಂಥ ವಿಚಾರಗಳನ್ನು ಬಿತ್ತಿಯಪ್ಪ ನೀನು. ಭಕ್ತಿ ಎಂಬ ಬೀಜವನ್ನು ಬಿತ್ತಿ ಜ್ಞಾನ ವೈರಾಗ್ಯದ ಬೆಳೆಯನ್ನು ಬೆಳೆದಿಯಲ್ಲಪ್ಪ ಬಸವಣ್ಣ ಅಂತ ಬಹಳ ಖುಷಿಯಿಂದ ನೋಡಕ್ ಹತ್ತಿದ್ರಿ ಅವರು. ಮಹಾಮನೆಯನ್ನ, ಅನುಭವ ಮಂಟಪ ಅಲ್ಲ, ಎಲ್ಲಾ ಶರಣರು ಅದೆಲ್ಲ ಅಡ್ಡಾಡುವಂಥದ್ದನ್ನು ನೋಡಿ ಬಹಳ ಅಂದ್ರೆ ಬಹಳ ಖುಷಿ ಆಗಾಕತ್ತಿತ್ರಿ ಅವರಿಗೆ. ಅವರಿಗೆ ಎಲ್ಲವನ್ನು ತೋರಿಸುವಂತಹ ಕಾರ್ಯವನ್ನು ಚನ್ನ ಬಸವಣ್ಣನವರು ಮಾಡ್ತಾ ಇದ್ರು. ಇದು ಮಹಾಮನೆ, ಇಲ್ಲಿ ಬಸವಣ್ಣವರು ಲಿಂಗ ಪೂಜೆಯನ್ನು ಮಾಡ್ಕೊಳ್ತಾರ, ಶಿವಯೋಗ ಸಾಧನೆಯನ್ನ ಮಾಡ್ಕೊಳ್ತಾರ ಅಂತ ಎಲ್ಲ ಪರಿಚಯವನ್ನ ಚನ್ನ ಬಸವಣ್ಣನವರು ಮಾಡ್ತಿದ್ರು. ಹಿಂಗ ಎಲ್ಲ ನೋಡ್ಕೋಂತ ಬರುವಂತ ಸಂದರ್ಭದೊಳಗ ಅಲ್ಲಮ ಪ್ರಭುದೇವರ ಲಕ್ಷ್ಯ ಯಾರ ಕಡೆಗೆ ಹೋಗ್ತದೆ ಅಂದ್ರೆ ಮರುಳ ಶಂಕರ ದೇವರ ಕಡೆಗೆ ಹೋಗ್ತದೆ.
ಪ್ರಸಾದದ ಕುಂಡದ ಹತ್ತಿರ ಇದ್ದುಕೊಂಡು ಕಾಯಕವನ್ನ ತಲ್ಲೀನರಾಗಿ ಮಾಡ್ತಾ ಇರುವಂತಹ ಮರುಳ ಶಂಕರ ದೇವರನ್ನ ನೋಡಿ ಅಲ್ಲಮ ಪ್ರಭುದೇವರಂತಾರ, ಬಸವಣ್ಣ ಇವ್ರು ಯಾರನ್ನೋದು ಗೊತ್ತದ? ಅವರೊಬ್ಬ ಶರಣ ಅನ್ನೋದು ಮಾತ್ರ ನನಗೆ ಗೊತ್ತು ಅಂತ ಬಸವಣ್ಣ ಅಂದ್ರು. ಆವಾಗ ಅಲ್ಲಮ ಪ್ರಭುದೇವರಂದ್ರು, ಇವ ಕೇವಲ ಒಬ್ಬ ಶರಣ ಅಲ್ಲ, ಇವ ಮಹಾಶರಣ. ಮೌನವನ್ನೇ ತಮ್ಮ ಜೀವನದ ಯೋಗವಾಗಿಸಿಕೊಂಡು ಮೌನ ಯೋಗಿಗಳಾಗಿ ತಾವಾಯ್ತು ತಮ್ಮ ಕಾಯಕವಾಯ್ತು ಮಾಡಕತ್ತಾರಲ್ಲ, ಇವರೊಬ್ಬ ಅಪರೂಪವಾಗಿರುವಂತಹ ಜಂಗಮ ಮರುಳಶಂಕರ ದೇವರು. ಮರುಳಶಂಕರ ದೇವರು ಎಲ್ಲಿಯವರು ಅಂದ್ರೆ ಈಗೇನು ಅಫ್ಘಾನಿಸ್ತಾನದಲ್ಲ, ಆ ಕಡೆಯಿಂದ ಬಸವಣ್ಣನವರ ಯೌಗಿಕ ಪ್ರಭಾವಳಿಗೆ ಮನಸೋತು ಈ ಕಡೆಗೆ ಬಂದಿದ್ರಿ ಅವರು. ಸೂಫಿ ಪಂಥದವರು. ಬಸವಣ್ಣನವರನ್ನ ನೋಡಬೇಕು, ಅವರನ್ನ ಕೂಡಬೇಕು, ಅವರನ್ನ ಕೊಂಡಾಡಬೇಕು ಅಂತ ಹೇಳಿ ಸಾವಿರ ಸಾವಿರ ಕಿಲೋಮೀಟರ್ದಿಂದ ಕನ್ನಡ ನಾಡಿಗೆ ಬಂದಿದ್ರು ಮರುಳಶಂಕರ ದೇವರು. ಅವರನ್ನ ಹೃದಯ ತುಂಬಿ ನೋಡಿರುವಂತಹ ಅಲ್ಲಮ ಪ್ರಭುದೇವರಂದ್ರು, ಇವರು ಸಾದಾ ಸೀದಾ ವ್ಯಕ್ತಿಯಲ್ಲ, ಇವರು ಅಪರೂಪವಾಗಿರುವಂತಹ ವ್ಯಕ್ತಿಗಳು, ಯಾರಿಗೂ ಕಾಣಂಗಿಲ್ಲ ಇವರು. ಗುಪ್ತ ಯೋಗವನ್ನು ಸಾಧಿಸುವಂತಹ ಮರುಳಶಂಕರ ದೇವರು, ಅವರನ್ನು ನೋಡಿ ಬಹಳ ಆನಂದ ಆಯ್ತಪ್ಪ ನನಗ. ಪ್ರಸಾದದ ಕುಂಡದ ಹತ್ರ ಇರುವಂತದ್ದನ್ನು ನೋಡಿ ನನಗೆ ಬಹಳ ಖುಷಿ ಆಯ್ತಪ್ಪ ಬಸವಣ್ಣ. ಯಾವಾಗ ಅಲ್ಲಮ ಪ್ರಭುದೇವರು ಮರುಳಶಂಕರ ದೇವರ ಕುರಿತಾಗಿ ಹೃದಯಂಗಮವಾಗಿ ಮಾತಾಡಕತ್ತಿದ್ರಲ್ಲ, ಮನೋಜ್ಞವಾಗಿ ಮಾತಾಡಕತ್ತಿದ್ರಲ್ಲ, ಆ ಮಾತುಗಳನ್ನ ಕೇಳಿರುವಂತಹ ಬಸವಣ್ಣನವರು ಆಶ್ಚರ್ಯಚಕಿತರಾದರು. ಇಂತಹ ಒಬ್ಬ ಶರಣ ನಮ್ಮ ಕಲ್ಯಾಣದೊಳಗೆ ಅದಾನಲ್ಲ ಅನ್ನೋ ಕಾರಣಕ್ಕಾಗಿ ನನಗೆ ಬಹಳ ಅಂದ್ರೆ ಬಹಳ ಖುಷಿ ಆಗ್ತೈತಿ ಅಂತ ಬಸವಣ್ಣ ಅಂದ್ರು. ಆವಾಗ ಅಲ್ಲಮ ಪ್ರಭುದೇವರಂದ್ರು, ಕಲ್ಯಾಣದಿಂದಾಗಿ ಮರುಳಶಂಕರ ದೇವರಿಗೆ ಘನತೆಯಲ್ಲ, ಮರುಳಶಂಕರ ದೇವರಿಂದಾಗಿ ಕಲ್ಯಾಣಕ್ಕೆ ಒಂದು ಗೌರವ ಬಂದದ ಬಸವಣ್ಣ ಅಂತ ಹೇಳಿದ್ರು. ಈಗ ನಾವು ಏನು ಹೇಳಬೇಕಾಗ್ಯದ ಅಂದ್ರೆ, ಹಾವೇರಿಯಿಂದ ಶಿವಬಸವ ಸ್ವಾಮಿಗಳವರಿಗೆ ಘನತೆಯಲ್ಲ, ಶಾಂತವೀರ ಪಟ್ಟಾಧ್ಯಕ್ಷರಿಂದ ಶಿವ ಈ ಹಾವೇರಿಗೆ ಘನತೆಯಲ್ಲ, ಹಾವೇರಿಯಿಂದಾಗಿ ಶಾಂತವೀರ ಪಟ್ಟಾಧ್ಯಕ್ಷರಿಗೆ ಗೌರವ ಹೆಚ್ಚಿತು, ಏನು ಶಾಂತವೀರ ಪಟ್ಟಾಧ್ಯಕ್ಷರಿಂದಾಗಿ ಹಾವೇರಿಗೆ ಗೌರವ ಬಂತು ಅಂತ ನೀವ್ಯಾರಾದ್ರೂ ಪ್ರಶ್ನೆ ಕೇಳಿದ್ರಿ ಅಂದ್ರೆ, ಹಾವೇರಿ ಹುಕ್ಕೇರಿ ಮಠದ ಶಿವಬಸವ ಸ್ವಾಮಿಗಳವರಿಂದಾಗಿ, ಶಾಂತವೀರ ಪಟ್ಟಾಧ್ಯಕ್ಷರಿಂದಾಗಿ ಹಾವೇರಿಯ ಘನತೆ ಗೌರವಗಳು ಹೆಚ್ಚಿವೆ ಅನ್ನುವಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕು. ಅಂತ ಗುರುಗಳು ಗುಪ್ತ ಯೋಗರೇ ಅವರು. ನೀವು ಸಿಂದಗಿಯ ಶಾಂತವೀರ ಪಟ್ಟಾಧ್ಯಕ್ಷರ ಜೀವನದ ಕುರಿತಾಗಿ ನೀವು ಅಧ್ಯಯನವನ್ನು ಮಾಡಿದ್ರಿ ಅಂದ್ರೆ ಅವರ ಇಡೀ ಜೀವನದ ಒಟ್ಟು ಸಾರಾಂಶ ಏನು ಅಂದ್ರೆ ಭಕ್ತರ ಕಲ್ಯಾಣ ಆಗಬೇಕು.
ಭಕ್ತರ ಕಲ್ಯಾಣ ಆಯಿತು ಅಂದ್ರೆ ಭಗವಂತ ಮೆಚ್ಚತಾನ ಅಂತ ಹೇಳ್ತಿದ್ರು ಆಚಾರ್ಯ ಯಾವಾಗಲೂ. ಸಣ್ಣವರಿದ್ದಾಗ ಶಿವಯೋಗ ಮಂದಿರದೊಳಗೆ ಓದ್ತಿದ್ರಲ್ಲ ಶಾಂತವೀರ ಪಟ್ಟಾಧ್ಯಕ್ಷರು, ಅವರಿಗೆ ಆಯುರ್ವೇದದ ಕುರಿತಾಗಿ ಬಹಳ ಆಸಕ್ತಿ ಇತ್ತು. ಅವರಿಗೆ ಆಯುರ್ವೇದ ಅಂದ್ರೆ ಬಹಳ ಬಹಳ ಆಸಕ್ತಿ ಅವರಿಗೆ, ಅಪ್ಪ ಅವರಿಗೆ. ಅಲ್ಲಿ ಶಿವಯೋಗ ಮಂದಿರದಲ್ಲಿ ಆಯುರ್ವೇದ ಪಂಡಿತರು ಬಂದು ಕೂತ್ಕೊಂಡು ನಾನಾ ತರದ ಈ ವನದ ವನಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ತಪ್ಪಲವನ್ನು ತೋರಿಸಿ, ಈ ಗಿಡ ಇದಕ್ಕೆ ಉಪಯೋಗಕ್ಕೆ ಬರ್ತದ, ಈ ರೋಗಕ್ಕೆ ಬರ್ತದ ಅಂತ ತಿಳ್ಕೊಂಡು ಹೇಳ್ತಿದ್ರಲ್ಲ, ಇದನ್ನೆಲ್ಲ ಕರತಲ ಮಲಕ ಮಾಡಿಕೊಂಡು ಒಬ್ಬ ಆಯುರ್ವೇದ ಪಂಡಿತರಾಗಿ ಶಾಂತವೀರ ಪಟ್ಟಾಧ್ಯಕ್ಷರು ತಮ್ಮನ್ನು ತಾವು ರೂಪಿಸಿಕೊಂಡ್ರು. ನಿಮಗೆ ಆಶ್ಚರ್ಯ ಅನಿಸ್ತದ, ಒಂದು ಶತಮಾನದ ಹಿಂದೆ ಶಿವಯೋಗ ಮಂದಿರ ಅನ್ನುವಂತಹ ಒಂದು ಧಾರ್ಮಿಕ ಸಂಸ್ಥೆ ಏನು ಮಾಡಿತು ಅನ್ನುವಂಥದ್ರ ಬಗ್ಗೆ ನಾವು ಚಿಂತನೆ ಮಾಡಿದ್ರೆ ನಿಜಕ್ಕೂ ಆಶ್ಚರ್ಯ ಅನಿಸ್ತದೆ. ಶಿವಯೋಗ ಮಂದಿರದಲ್ಲಿದ್ದುಕೊಂಡು ಧಾರ್ಮಿಕ ಸಂಸ್ಕೃತಿ ಸಂಸ್ಕಾರವನ್ನು ಕಲಿತಿರುವಂತಹ ಶಾಂತವೀರ ಪಟ್ಟಾಧ್ಯಕ್ಷರು ಅನೇಕ ರೀತಿಯ ಔಷಧವನ್ನು ಕಲಿತರು. ಯಾವ್ಯಾವುದಕ್ಕೆ ಯಾವ್ಯಾವ ಔಷಧ ಕೊಡೋದಪ್ಪ, ಇನ್ನೊಬ್ಬರ ದುಃಖವನ್ನು ದೂರ ಮಾಡೋದು, ಇನ್ನೊಬ್ಬರಿಗೆ ನೋವಾಗ್ತಿತ್ತು ಅಂದ್ರೆ ಶರೀರದ ಬಾಧೆಗಳು ಕಾಡ್ತಾವಲ್ಲ, ಆ ಬಾಧೆಗಳನ್ನು ದೂರ ಮಾಡಬೇಕು ಅಂತ ಹೇಳಿ ಎಲ್ಲ ರೀತಿಯ ಔಷಧೋಪಚಾರವನ್ನು ಕಲಿತುಕೊಂಡಿರುವಂತಹ ಶಾಂತವೀರ ಪಟ್ಟಾಧ್ಯಕ್ಷರು ತಮ್ಮ ಜೀವನದುದ್ದಕ್ಕೂ ಕೂಡ ಅದನ್ನು ಅಳವಡಿಸಿಕೊಂಡು ಬಂದರು. ಇನ್ನೊಬ್ಬರ ಕಷ್ಟವನ್ನು ನಿವಾರಣೆ ಮಾಡಿದಾಗ ಬಹಳ ಅಂದ್ರೆ ಬಹಳ ಖುಷಿ ಅನಿಸ್ತದೆ. ಇನ್ನೊಬ್ಬರ ದುಃಖವನ್ನು ದೂರ ಮಾಡಿದಾಗ ಬಹಳ ಅಂದ್ರೆ ಬಹಳ ಖುಷಿ ಅನಿಸ್ತದೆ. ಯಾಕಂದ್ರೆ ಇನ್ನೊಬ್ಬರ ಕಷ್ಟವನ್ನು ದೂರ ಮಾಡುವಂತಹ ಭಾಗ್ಯ ಯಾರಿಗುಂಟು ಯಾರಿಗಿಲ್ಲ ಹೇಳಿ ನೋಡೋಣ. ಹನ್ನೆರಡನೇ ಶತಮಾನದಲ್ಲಿರುವಂತಹ ಬಸವಣ್ಣನವರ ಜೀವನದ ಧ್ಯೇಯದ ಕುರಿತಾಗಿ ನೀವು ಚಿಂತನೆ ಮಾಡಿದ್ರಿ ಅಂದ್ರೆ ಬಸವಣ್ಣ ಒಂದ ಮಾತು ಹೇಳ್ತಿದ್ರು, ಸಕಲ ಜೀವಾತ್ಮರಿಗೂ ಲೇಸಾಗಲಿ. ಈ ಭೂಮಿ ಮೇಲೆ ಬದುಕುವುದಕ್ಕಾಗಿ ಕೇವಲ ಮನುಷ್ಯರಿಗೆ ಮಾತ್ರ ಅರ್ಹತೆ ಇಲ್ಲ, ಪ್ರತಿಯೊಂದು ಪ್ರಾಣಿಗೂ ಅರ್ಹತೆ ಅದ, ಪಕ್ಷಿಗೂ ಅರ್ಹತೆ ಅದ. ಅವುಗಳು ಕೂಡ ಸಮರ್ಥವಾಗಿ ಈ ಈ ಭೂಮಿಯ ಮೇಲೆ ಆನಂದವಾಗಿ ಬದುಕಬೇಕು ಅಂತ ತಿಳ್ಕೊಂಡು ಬಯಸಿ ಕಲ್ಯಾಣದನ್ನ ಬಸವಣ್ಣ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಬೇಡ್ಕೊಂಡ್ರು. ಎಲ್ಲರಿಗೂ ಒಳ್ಳೇದಾಗ್ಲಿ. ಹನ್ನೆರಡನೇ ಶತಮಾನದಾಗ ದಸರಯ್ಯ ಅಂತ ಒಬ್ಬ ಶರಣಿದ್ದ. ಅವ ಹೂವು ಪತ್ರಿಗಳನ್ನ ಹರಿತಾ ಇರಲಿಲ್ಲ. ಯಾಕೆ ಹರಿತಾ ಇರಲಿಲ್ಲ ಅಂದ್ರೆ ಗಿಡಗಳಿಗೆ ನೋವಾಗ್ತಿತ್ತು ಅಂತ ಅವ್ರಿಗೆ ಗೊತ್ತಿತ್ತು. ಇತ್ತೀಚೆಗೆ ನಾವು ವಿಜ್ಞಾನವನ್ನು ಓದಿದಾಗ ನಮಗೆ ಗೊತ್ತಾಗ್ತದೆ, ಜಗದೀಶ್ ಚಂದ್ರ ಬೋಸ್ ಅನ್ನುವಂತಹ ಒಬ್ಬ ದೊಡ್ಡ ವ್ಯಕ್ತಿ, ನಮ್ಮ ಭಾರತ ದೇಶದ ವ್ಯಕ್ತಿಯವರು, ಗಿಡಗಳಿಗೂ ಕೂಡ ಪ್ರಾಣ ಐತಿ ಅಂತ ತಿಳ್ಕೊಂಡು ಅವರು ಹೇಳಿದರು. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ನಾಯಕತ್ವದಲ್ಲಿ ದಸರಯ್ಯ ಅನ್ನುವಂಥ ಶರಣ ಯಾವ ಕಾರಣಕ್ಕೂ ಹೂವು ಪತ್ರಿಗಳನ್ನ ಹರಿತಾ ಇರಲಿಲ್ಲ. ಯಾಕಂದ್ರೆ ಗಿಡಗಳಿಗೆ ನೋವಾಗ್ತದ ಅಂತೇಳಿ.
ಅಥಣಿಯ ಮುರುಗೇಂದ್ರ ಶಿವಯೋಗಿಗಳವರು ಯಾವುದೇ ಕಾರಣಕ್ಕಾಗಿ ಹೂವು ಪತ್ರಿಗಳನ್ನು ಹರಿತಾ ಇರಲಿಲ್ಲ. ಮಡಿ ವಸ್ತ್ರಗಳನ್ನು ಹೂವಿನ ಗಿಡದ ಕೆಳಗಡೆಗೆ ಹಾಸೋದು, ಉದುರಿ ಬಿದ್ದಿರುವಂತಹ ಹೂಗಳನ್ನು ತಮ್ಮ ಇಷ್ಟಲಿಂಗ ಪೂಜೆಗೆ ಬಳಸೋದು. ಯಾಕಂದ್ರೆ ಅಥಣಿ ಅಜ್ಜರಿಗೆ ಗೊತ್ತಿತ್ತು, ಗಿಡಗಳಿಗೆ ಪ್ರಾಣವಿದೆ, ಅವುಗಳಿಗೆ ನೋವಾಗಬಾರ್ದು ಅನ್ನುವಂಥ ಒಂದು ಸೂಕ್ಷ್ಮವಾಗಿರುವಂಥ ಸಂವೇದನಾಶೀಲತೆಯನ್ನ ಅಥಣಿಯ ಮುರುಗೇಂದ್ರ ಶಿವಯೋಗಿಗಳವರು ಹೊಂದಿದ್ರು ಅಂತ ಹೇಳಿ. ಶಾಂತವೀರ ಪಟ್ಟಾಧ್ಯಕ್ಷರು ಕೂಡ ತಮ್ಮ ಜೀವನದುದ್ದಕ್ಕೂ ಯಾರೊಬ್ಬರಿಗೂ ಕೂಡ ನೋವು ಮಾಡಲಿಲ್ಲರಿ ಅವರು. ಯಾರಿಗೂ ಖೇದ ಬಯಸಲಿಲ್ಲ, ಖೇಡ ಬಯಸಲಿಲ್ಲ. ನಾವೆಲ್ಲ ಭಾರತೀಯರು, ನಾವೆಲ್ಲ ಶರಣರ ಚಿಂತನೆಯನ್ನು ಮಾಡುವಂಥವ್ರು. ನಾವೆಲ್ಲ ಏನ್ ತಿಳ್ಕೊಳ್ಳೋದು ಅಂದ್ರೆ, ನಾವೆಲ್ಲ ದೇವರ ಕುರಿತಾಗಿ ಆರಾಧನೆ ಮಾಡೋದು ಅಂದ್ರೆ ನಮ್ಮ ಸುತ್ತಲಿನ ಪರಿಸರವನ್ನ ದೇವರು ಅಂತ ತಿಳ್ಕೊಳ್ಬೇಕ್ರಿ ನಾವು. ನೀವು ಒಂದು ಸಾರಿ ನಿಮ್ಮ ಕಣ್ಣೊಳಗೆ ಶಿವ ಅನ್ನುವಂಥವ ತುಂಬಿ ಬಿಟ್ಟ ಅಂದ್ರೆ ನೀವು ಯಾರನ್ನ ನೋಡಿದ್ರು ಕೂಡ ನಿಮಗೆ ಶಿವನ ಕಾಣ್ತಾನ, ಇಷ್ಟ ಅಲ್ಲ. ಅದಕ್ಕೆ ಬಸವಣ್ಣ ಏನಂದ್ರು ಅಂದ್ರೆ, ಎತ್ತೆತ್ತ ನೋಡಿದಡತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ, ವಿಶ್ವತೋ ಪಾದ ನೀನೇ ದೇವ. ನನಗೆ ಎಲ್ಲಿ ನೋಡಿದ್ರು ನೀವ ಕಾಣ್ತೀರಿ, ಕಂಬ ನೋಡಿದ್ರು ನೀವ ಕಾಣ್ತೀರಿ, ಗಿಡ ನೋಡಿದ್ರು ನೀವ ಕಾಣ್ತೀರಿ, ಗುಡಿ ನೋಡಿದ್ರು ನೀವ ಕಾಣ್ತೀರಿ, ಮನುಷ್ಯರನ್ನು ನೋಡಿದ್ರು ನೀವ ಕಾಣ್ತೀರಿ, ಪ್ರಾಣಿ ಪಕ್ಷಿಗಳನ್ನು ನೋಡಿದ್ರು ನೀವ ಕಾಣ್ತೀರಿ. ಅನುರೇಣು ತೃಣಕಾಷ್ಟದಲ್ಲಿ ದೇವರಿದ್ದಾನೆ ಅಂತ ತಿಳ್ಕೊಂಡು ತಮ್ಮ ಜೀವನದುದ್ದಕ್ಕೂ ಹಂಗ ಬದುಕಿದಂಥವ್ರು ಬಸವಣ್ಣ. ಅಂತಹ ಬಸವಣ್ಣನವರ ವಿಚಾರಗಳನ್ನ ಹಾನಗಲ್ಲಪ್ಪ ಅವ್ರು ನೋಡ್ರಿ, ವಚನ ಸಾಹಿತ್ಯವನ್ನ ಸಂಶೋಧನೆ ಮಾಡುವಂತಹ ಫಗು ಹಳಕಟ್ಟಿ ಅವರಿಗೆ ಎಲ್ಲ ರೀತಿಯ ಸಹಾಯ ಸಹಕಾರವನ್ನು ಮಾಡಿ ಇವತ್ತು ವಚನ ಸಾಹಿತ್ಯದ ಬಗ್ಗೆ ನಾವು ಮಾತಾಡ್ತೀವಿ. ಕನ್ನಡಕ್ಕೆ ಬಹಳ ದೊಡ್ಡದಾಗಿರುವಂತಹ ಶಕ್ತಿಯನ್ನು ತುಂಬಿರುವಂತಹ ಒಂದು ಸಾಹಿತ್ಯದ ಪ್ರಕಾರ ಅಂದ್ರೆ ವಚನ ಸಾಹಿತ್ಯ ಅಂತ ಹೇಳ್ತೀವಲ್ಲ, ಇಂತಹ ವಚನ ಸಾಹಿತ್ಯವನ್ನು ಸಂಶೋಧನೆ ಮಾಡಿರುವಂತಹ ಪೋಗು ಹಳಕಟ್ಟಿಯವರಿಗೆ ಎಲ್ಲ ರೀತಿಯ ಸಹಾಯ ಸಹಕಾರವನ್ನು ಮಾಡಿರುವಂತಹ ಅಪರೂಪದ ಸ್ವಾಮಿಗಳು ಅಂದ್ರೆ ಹಾನಗಲ್ಲ ಕುಮಾರಸ್ವಾಮಿಗಳು ಅನ್ನುವಂತಹದ್ದನ್ನು ನಾವೆಲ್ಲರೂ ನೆನಪಿನಲ್ಲಿಟ್ಟುಕೊಳ್ಳಬೇಕು. ನಮ್ಮ ಬದುಕು ಒಂದು ಸಿದ್ಧಾಂತದ ಮೇಲೆ ತಯಾರಾಗಬೇಕು. ಸಿದ್ಧಾಂತ ಅಂದ್ರೆ ಐಡಿಯಾಲಜಿ ಅಂತ ನಾವು ಕರಿತೀವಿ. ಆ ಐಡಿಯಾಲಜಿ ಮೇಲೆ ತಯಾರಾಗಿ ಬಿಡ್ತು ಅಂದ್ರೆ ಬದುಕು ಬಂಗಾರ ಆಯ್ತು ಅಂತ ತಿಳ್ಕೊಳ್ಳೋದು ನಾವು. ಹೀಗೆ ಒಬ್ಬ ಗುರು ಆದವ ಹಾನಗಲ್ಲ ಶಾಂತ ಆಗ್ರಿ, ಹಾಡ ಹಾಡ್ರಿ, ಸಂಗೀತ ಕೇಳ್ರಿ, ನಂತರದಲ್ಲಿ ಚಿಂತನೆ ಮುಂದುವರ್ಸಿ.
ತನು ಮನ ಧನದ ಆಸೆಯ ಕೆಡಿಸೋ, ಹೀನ ವಿಷಯಗಳ ಬಿಡಿಸೋ ಬಿಡಿಸೋ, ಮನವ ನಿನ್ನಾಜ್ಞೆ ಯೊಳಗಿರಿಸೋ ಧನ, ಯೋಗ ನಿದ್ರೆಯೊಳಗೆನ್ನ ಇರಿಸೋ, ಎಷ್ಟಂತ ಬೇಡಲಿ ಗುರುರಾಯ, ಎಷ್ಟಂತ ಬೇಡಲಿ ಗುರುರಾಯ, ಕಷ್ಟವ ಪರಿಹರಿಸೋ ಮಾರಾಯ, ಎಷ್ಟಂತ ಬೇಡಲಿ ಗುರುರಾಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ತನು ಮನ ಧನದ ಆಸೆಯ ಕೆಡಿಸೋ.